ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಇವತ್ತು ನಾವು ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಶ್ರೀ ಭಾಗವತ ಕಥಾ ಪ್ರಪಂಚ ಅಂತ ಹೇಳಿಬಿಟ್ಟು. ಸೊ ಇದೊಂದು ಭಾಗವತದಲ್ಲಿ ಬರುವಂಥ, ಅಂದರೆ ಭಾಗವತ ಪುರಾಣ ಏನಿದೆ, ಈ ಹದಿನೆಂಟು ಪುರಾಣಗಳಲ್ಲಿ ಕೊನೆಯ ಪುರಾಣವಾಗಿರುವಂತಹ ಶ್ರೀಮದ್ ಭಾಗವತ ಪುರಾಣ ಏನಿದೆ, ಆ ಒಂದು ಭಾಗವತ ಪುರಾಣದಲ್ಲಿ ಬರುವಂತಹ ವಿಶಿಷ್ಟವಾದ ಕಥೆಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾದರೆ ಈ ಪುಸ್ತಕದ ಒಳಗಡೆ ಏನಿದೆ, ಈ ಒಂದು ಪುಸ್ತಕದ ಬೆಲೆ ಏನಾಗಿದೆ, ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಯಾಕಂದರೆ ಆದ್ಯ ಪುಸ್ತಕ ಭಂಡಾರದಲ್ಲಿರುವಂತಹ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಗಳು ನಿಮಗೆ ಇದರಲ್ಲಿ ಸಿಗ್ತಾ ಇರುತ್ತೆ. ಯಾಕಂದರೆ ಈಗ ತುಂಬ ಜನಕ್ಕೆ ಈ ಒಂದು ಪುಸ್ತಕದ ಒಂದು ಹೆಸರು ಅಥವಾ ಒಂದು ಪುಸ್ತಕದ ಫೋಟೋನ ಹಾಕಿದಾಗ ಆ ಪುಸ್ತಕದಲ್ಲಿ ಏನಿರುತ್ತೆ ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಇದರಲ್ಲಿರುವಂಥ ಕೆಲವೊಂದು ವಿಶೇಷವಾದ ಮಾಹಿತಿಗಳನ್ನು ನಾನು ಸಂಕ್ಷಿಪ್ತವಾಗಿ ನಾನು ಈ ಒಂದು ವಿಡಿಯೋ ಮಾಡಿ ಹಾಕೋದ್ರಿಂದ ಏನಾಗುತ್ತೆ, ಸೊ ಆ ಒಂದು ಪುಸ್ತಕ ತಗೊಳ್ಳೋಂಥವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಹಾಗಾದ್ರೆ ಬನ್ನಿ, ಈಗ ನಾವು ಈ ಒಂದು ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕದ ಹೆಸರು ಶ್ರೀ ಭಾಗವತ ಕಥಾ ಪ್ರಪಂಚ ಅಂತ ಹೇಳಿ. ಈ ಒಂದು ಪುಸ್ತಕ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರ ಪುಸ್ತಕ ಆಗಿದೆ. ಈಗ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರ ಪುಸ್ತಕಗಳು ಈಗ ಆದ್ಯ ಪುಸ್ತಕ ಭಂಡಾರದಲ್ಲಿ ತುಂಬ ಲಭ್ಯವಿದೆ. ತುಂಬ ಜನ ಪರ್ಟಿಕ್ಯುಲರ್ ಆಗಿ ಇದೇ ಪುಸ್ತಕ, ಅಂದರೆ ಇದೇ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರ ಪುಸ್ತಕಗಳನ್ನೇ ಹುಡುಕ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈ ಒಂದು ಪುಸ್ತಕ ತುಂಬಾ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಈಗ ನಾವು ಭಾಗವತ ಅಂತ ಏನು ಒಂದು ಪುರಾಣ ಇದೆಯಲ್ಲ, ಆ ಒಂದು ಭಾಗವತ ಪುರಾಣವನ್ನು ನಾವು ಓದ್ತಾ ಹೋದಾಗ ಏನಾಗುತ್ತೆ, ಅದರಲ್ಲಿ ತುಂಬಾ ವಿಶೇಷವಾದ ಕಥೆಗಳು ಬರ್ತಾ ಇರುತ್ತೆ. ಆ ಒಂದು ಕಥೆಗಳನ್ನು ನಾವು ಆ ಒಂದು ವಿಸ್ತಾರವಾದ ಪುಸ್ತಕದಲ್ಲಿ ಓದ್ತಾ ಹೋಗೋದ್ರಿಂದ ಏನಾಗುತ್ತೆ, ನಮಗೆ ಆ ಒಂದು ಕಥೆಗಳನ್ನ ನೆನ್ಪಿಟ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಆ ಈ ಒಂದು ಪುಸ್ತಕದ ವಿಶೇಷತೆ ಏನಂತಂದರೆ, ಈ ಭಾಗವತ ಪುರಾಣದಲ್ಲಿ ಬರುವಂತಹ ವಿಶಿಷ್ಟವಾದ ಕಥೆಗಳು ಈ ಪುಸ್ತಕದಲ್ಲಿ ತುಂಬಾನೇ ವಿಶಿಷ್ಟವಾಗಿದೆ. ಆ ಒಂದು ಕಥೆಗಳನ್ನ ನಾವು ಓದ್ತಾ ಹೋದಾಗೆಲ್ಲ ಏನಾಗುತ್ತೆ, ನಮಗೆ ಅದು ನಮಗೆ ಕಣ್ಮುಂದೆನೇ ನಡೀತಾ ಇದೆ ಅನ್ನೋ ಥರ ನಮಗೆ ಅದು ಫೀಲ್ ಆಗೋದಕ್ಕೆ ಶುರು ಆಗುತ್ತೆ. ಅಷ್ಟು ತುಂಬಾನೇ ಅದ್ಭುತವಾಗಿ ಈ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕದ ಒಳಗಡೆ ಏನಿದೆ ಅಂತ ನಾವೀಗ ನೋಡೋದಕ್ಕೆ ಹೋದ್ರೆ, ಮೊದಲನೇದಾಗಿ ಈ ಪುಸ್ತಕದಲ್ಲಿ ನೀವು ನೋಡ್ಬೋದು ಮುನ್ನೂರ ಮೂವತ್ತಾರು ಪುಟಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗೇನೆ ಈ ಪುಸ್ತಕದ ಒಳಗಡೆ ಯಾವೆಲ್ಲ ಕಥೆಗಳು ಬರುತ್ತೆ ಅಂತ ನಾವೀಗ ನೋಡೋದಾದ್ರೆ ನೀವು ಇಲ್ಲಿ ನೋಡ್ಬೋದು, ಪರಿವಿಡಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಮೊದಲನೇದಾಗಿ ನಾರದ ಕಂಡ ಭಕ್ತಿಯ ಸ್ಥಿತಿ, ಪಿಶಾಚನಿಗೆ ಮೋಕ್ಷ, ಶ್ರೀ ಭಾಗವತ ರಚನೆ, ನಾರದ ಚರಿತ್ರೆ, ಅಶ್ವತ್ಥಾಮನ ಅವಿವೇಕ, ಕುಂತಿಯ ಪ್ರಾರ್ಥನೆ, ದ್ವಾರಕೆಗೆ ಶ್ರೀಕೃಷ್ಣಾಗಮನ, ವಿದುರ ತೀರ್ಥಯಾತ್ರೆಯಿಂದ ಮರಳಿದ್ದು. ಸೊ ಈ ರೀತಿಯಾಗಿ ಹೆಚ್ಚು ಕಡಿಮೆ ನಲವತ್ತೇಳು ಕಥೆಗಳನ್ನು, ಅಂದರೆ ಈ ಭಾಗವತದಲ್ಲಿ ಬರುವಂತಹ ನಲವತ್ತೇಳು ಕಥೆಗಳನ್ನು ಈ ಒಂದು ಪುಸ್ತಕ ಒಳಗೊಂಡಿದೆ. ಅದು ಕೂಡ ತುಂಬಾ ಸ್ಪಷ್ಟವಾಗಿ ಮತ್ತು ತುಂಬಾ ವಿಸ್ತಾರವಾದ ಮಾಹಿತಿಯೊಂದಿಗೆ ಒಳಗೊಂಡಿರುವಂತಹ ಒಂದು ವಿಶೇಷವಾದ ಪುಸ್ತಕ ಇದಾಗಿದೆ. ಸೊ ಈ ಪುಸ್ತಕದ ಬೆಲೆ ಏನು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಮುನ್ನೂರ ಎಂಬತ್ತು ರೂಪಾಯಿ ಈ ಒಂದು ಪುಸ್ತಕದ ಮುಖ ಬೆಲೆಯಾಗಿದೆ. ಈ ಪುಸ್ತಕಕ್ಕೆ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಹಾಗೆಯೇ ಈ ಪುಸ್ತಕಕ್ಕೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಯಾರಿಗೆ ಈ ಭಾಗವತ ಪುರಾಣದಲ್ಲಿ ಬರುವಂತಹ ಕಥೆಗಳನ್ನು ತಿಳ್ಕೊಳ್ಬೇಕಂತ ಇದ್ರೋ ಅವರಿಗೆ ಈ ಒಂದು ಪುಸ್ತಕ ಬೆಸ್ಟ್ ಆಗಿದೆ. ಸೊ ಹಾಗಾದರೆ ಮತ್ತೆ ಯಾಕೆ ತಡ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ಒಂದು ಸಂಖ್ಯೆಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡ್ಬೋದು. ನೀವು ವಾಟ್ಸಪ್ಪಲ್ಲಿ ಒಂದು ಪುಸ್ತಕದ ಹೆಸರನ್ನ ಹಾಕಿ ನೀವು ನನಗೆ ಸೆಂಡ್ನ ಮಾಡಿದ್ರೆ ಸಾಕು, ಆ ಒಂದು ಪುಸ್ತಕದ ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ತೀನಿ. ಸೊ ಆ ಒಂದು ಪೇಮೆಂಟ್ ಡೀಟೇಲ್ಸ್ಗೆ ನೀವು ಪೇಮೆಂಟ್ನ ಮಾಡಿ ನಿಮ್ಮ ಒಂದು ವಿಳಾಸವನ್ನು ಜೊತೆಗೆ ಆ ಒಂದು ಪೇಮೆಂಟ್ ಮಾಡಿರುವಂಥ ಒಂದು ಸ್ಕ್ರೀನ್ಶಾಟ್ನ ಕಳಿಸಿದ್ರೆ ಸಾಕು, ಈ ಪುಸ್ತಕ ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುವುದು. ನಮಸ್ಕಾರ.